ಹೆಲೋ ಹಾಯ್ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತೊಂದು ಪುಟ್ಟ ಸ್ಟೋರಿಯನ್ನು ನೋಡ್ಕೊಂಡು ಬರೋಣ. ಏನಪ್ಪ ಅಂತಂದರೆ, ಒಂದು ಊರಲ್ಲಿ ಒಬ್ಬ ದೋಬಿ ಇದ್ದ. ಬಟ್ಟೆ ಒಗಿತಾರಲ್ವಾ ಆ ದೋಬಿ. ಅವನು ಒಂದ್ಸರಿ ಏನು ಮಾಡ್ದ ಅಂತಂದರೆ ಕಾಡಿಗೆ ಹೋದ. ಒಮ್ಮೆ ಹೀಗೆ ನಡ್ಕೊಂಡು ಹೋಗ್ತಾ ಇರುವಾಗ ಅವನಿಗೆ ಅಲ್ಲಿ ಅಚಾನಕ್ಕಾಗಿ ಒಂದು ತುಂಬ ಪಳಪಳ ಅಂತ ಹೊಳಿತಾ ಇರ್ತಕ್ಕಂಥ ಒಂದು ಕಲ್ಲು ಸಿಗತ್ತೆ. ಅವನೇನು ಮಾಡ್ತಾನೆ, ಓ ಇದು ಚೆನ್ನಾಗಿದೆಯಲ್ಲ ಕತ್ತೆಗೆ ಮೈ ಉಜ್ಜೋದಕ್ಕೆ ಕಲ್ಲು, ಬಟ್ಟೆ ಉಜ್ಜೋಕ್ಕೆ ಕ ಮೈ ಉಜ್ಜೋಕ್ಕೆ ಕತ್ತೆಗೆ ಅಂತೇಳಿ ತೊಗೊಂಬರ್ತಾನೆ. ಅದನ್ನು ತೊಗೊಂಡು ಬಂದುಬಿಟ್ಟು ದಿವಸ ಬಟ್ಟೆ ತೊಳೆ, ಅವನ ಕೆಲಸನೇ ಅದಲ್ವ ದೋಬಿ ಅಂತಂದರೆ. ಬರ್ತಾನೆ, ಬಟ್ಟೆ ಒಗಿತಾನೆ, ಅದರಲ್ಲೇ ಕಲ್ಲಲ್ಲೇ ಉಜ್ತಾನೆ, ಕತ್ತೆಗೆ ಸೋಪ್ ಹಚ್ಚಿ ಡೈಲಿ ಸ್ನಾನ ಮಾಡಿಸ್ತಾನೆ, ಅದೇ ಕಲ್ಲಲ್ಲಿ ಉಜ್ಜುತ್ತಾನೆ. ಈ ರೀತಿ ಪ್ರತಿದಿನ ಮಾಡ್ತಾ ಇರ್ತಾನೆ. ಒಬ್ಬ ಜ್ಯುವೆಲರಿ ಮಾಡ್ತಕ್ಕಂಥ ಒಬ್ಬ ಮಾರ್ವಾಡಿ ಅಂತ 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 ಅಂದ್ಕೊಳ್ಳಿ, ಆ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಹೋಗ್ತಾ ಇರುವಾಗ ಅಚಾನಕ್ಕಾಗಿ ಅವನ ಕಣ್ಣು ಆ ಸ್ನಾನ ಮಾಡಿಸ್ತಾ ಇರ್ತಕ್ಕಂತಹ ದೋಬಿ ಕಡೆ ಬೀಳತ್ತೆ. ಆದಾಗ ಆಗ ನೋಡ್ತಾನೆ, ಅವನ ಕೈಯಲ್ಲಿರ್ತಕ್ಕಂಥ ಕಲ್ಲು ತುಂಬ ಪಳಪಳ ಅಂತ ಹೊಳಿತಾ ಇರುತ್ತೆ. ಏನಿರ್ಬೋದು ಇದು ಇಷ್ಟೊಂದು ಪಳಪಳ ಅಂತ ಹೊಳಿತಿದೆಯಲ್ಲ ಅಂತ ಹತ್ತಿರ ಹೋಗಿ ನೋಡ್ತಾನೆ. ಆಗ ಅವನಿಗೆ ಗೊತ್ತಾಗತ್ತೆ ಅದೇನು ಅಂತ. ಅವನು ಕೇಳ್ದ, ನೋಡಿದ ತಕ್ಷಣವೇ ಅವನಿಗೆ ಖುಷಿಯಾಗ್ಬಿಡ್ತು. ಇದಕ್ಕೆ ಎಷ್ಟು ದುಡ್ಡು ಕೊಟ್ಟರೆ ನನಗೆ ಇದನ್ನು ಕೊಡ್ತೀಯಾ ಅಂತ ಅವನು ಕೇಳ್ತಾನೆ. ಇದಕ್ಕೆ ಎಷ್ಟು ದುಡ್ಡು ಕೊಟ್ಟರೆ ನೀನು ನನಗೆ ಈ ಕಲ್ಲನ್ನು ಕೊಡ್ತೀಯಾ ಅಂತ. ಅದಕ್ಕೆ ಅವನ ಕತ್ತೆ ಮೈ ಉಜ್ತಾ ಅವನ ಪಾಡಿ ಪ್ರತಿನಿತ್ಯದ ಕಾರ್ಯ ಆಗಿರುತ್ತೆ ಅವನಿಗೆ, ಅವನ ಕರ್ತವ್ಯ, ಅವನ ಕೆಲಸ ಅದು ಅವ್ನು ಮಾಡ್ತಾ ಇರ್ತಾನೆ. ಅವನು ಹೇಳ್ತಾನೆ, ಅಯ್ಯೋ ಸ್ವಾಮಿ ಅಲ್ಲಿ ಕಾಡಲ್ಲಿ ಹೋಗಿ ಈ ಥರದ್ದು ಎಷ್ಟೊಂದು ಸಿಗುತ್ತೆ ಇದೆ ಮುಂದೆ ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಜ್ಯುವೆಲರಿ ಮಾಡೋನು, ಇಲ್ಲ ಇಲ್ಲ ನನಗೆ ಈ ಕಲ್ಲೇ ಬೇಕು, ಎಷ್ಟು ಕೊಡ್ತೀಯ ಹೇಳು, ನೀನು ಎಷ್ಟು ಹೇಳ್ತೀಯ ಕೊಡ್ತೀನಿ ಅಂತ ಹೇಳ್ತಾನೆ. ಈ ಕಲ್ಲಿಗೆ ಏನು ಕೊಡ್ತೀಯ ಕೊಡ್ತೀರಿ ಸ್ವಾಮಿ ಅಂತ ಅವನು ಕೇಳ್ತಾನೆ. ಅದಕ್ಕೆ ಎರಡು ರೂಪಾಯಿ ಕೊಡ್ತೀನಿ, ಕೊಡ್ತೀಯ ನೀ ನನಗೆ ಅಂತ ಅವ್ನು ಕೇಳ್ತಾನೆ ದೋಬಿನ. ಎರಡು ರೂಪಾಯಿನ, ಇದೊಂದು ಸಣ್ಣ ಕಲ್ಲಿಗೆ ಎರಡು ರೂಪಾಯಿ ಕೊಡ್ತೀರಾ ಅಂತೇಳಿ ಅವನಿಗೆ ತುಂಬ ಖುಷಿ ಆಗತ್ತೆ. ಎರಡು ರೂಪಾಯಿ ಅಂದ್ರೇ ಅವನಿಗೆ ತುಂಬ ಸಂತೋಷದ ವಿಷಯ ಆಗ್ಬಿಡುತ್ತೆ. ಅದಕ್ಕೆ ಅವನೇನು ಮಾಡ್ತಾನೆ, ಅದನ್ನು ಕೊಟ್ಟು ಎರಡು ರೂಪಾಯಿನ ಸಂತೋಷದಿಂದ ಈಸ್ಕೋತಾನೆ. ಆ ಕಲ್ಲು ಜ್ಯುವೆಲರಿ ಮಾಡ್ತಾನಲ್ಲ ಅವನ ಕೈಗೆ ಬಂತು, ಪಳಪಳ ಹೊಳಿತಾ ಇರ್ತಕ್ಕಂಥ ಕಲ್ಲು. ಅವನ ಕಲ್ಲು ಕೈಗೆ ಬಂದ ತಕ್ಷಣವೇ ಆ ಕಲ್ಲು ಏನಾಯಿತು ಅಂತಂದರೆ ತುಂಡು ತುಂಡಾಗಿ ಪುಡಿ ಪುಡಿ ಆಗೋಯ್ತು. ಯಾಕೆ ಅಂತ ನಿಮಗೆ ಆಶ್ಚರ್ಯ ಆಗಿರಬೇಕಲ್ಲ, ಅವನ ಕೈಗೆ ಬಂದ ತಕ್ಷಣ ಪುಡಿ ಪುಡಿ ಆಗೋಯ್ತದು. ಆಮೇಲೆ ಅದು ನೋಡಿದ್ರೆ ವಜ್ರ. ಆ ವಜ್ರ ಹೇಳ್ತು, ನಾನು ಕತ್ತೆಗೆ ಮೈಯುಜ್ಜುವಾಗ ನನ್ನ ಬೆಲೆ ಅವನಿಗೆ ಗೊತ್ತಿರಲಿಲ್ಲ, ಅದಕ್ಕೆ ನಾನು ಅವನ ಹತ್ರ ತುಂಬ ಸಂತೋಷದಿಂದ ಇದ್ದೆ, ಎಲ್ಲೇ ಇದ್ದರೂ ನಾನು ಖುಷಿಯಿಂದ ಇದ್ದೆ. ಆದರೆ ನಿನಗೆ ಗೊತ್ತಿತ್ತಲ್ವಾ ನನ್ನ ಬೆಲೆ ಎಷ್ಟು ಅಂತ. ಆದರೂ ನೀನು ಏನಂತ ಹೇಳಿದೆ, ಎರಡು ರೂಪಾಯಿ ಅಂತ ಹೇಳಿದೆ. ಎರಡು ರೂಪಾಯಿ ಕೊಟ್ಟು ನಿನ್ನ ನನ್ನ ಕೊಂಡ್ಕೊಂಡೆ, ನನ್ನ ಬೆಲೆ ಎಷ್ಟು ಅಂತ ನಿನಗೆ ಗೊತ್ತಿತ್ತು. ಎರಡು ರೂಪಾಯಿ ಅಂದಾಗ ನೀನು ನನಗೆ ಅರ್ಥ ಆಯಿತು, ನೀನು ನನ್ನನ್ನು ಎಷ್ಟು ತುಂಡು ತುಂಡುಗಳನ್ನಾಗಿ ಕಟ್ ಮಾಡಿ ಹಂಚಬಹುದು ಅಂತ, ಅದಕ್ಕಿಂತ ನಾನೇ ತುಂಡು ತುಂಡಾಗಿ ಹೋಗೋದು ವಾಸಿ ಅಂತೇಳಿ ಪುಡಿ ಪುಡಿಯಾಗಿ ಹೋಗ್ಬಿಡ್ತು. ಇದು ನಮ್ಮ ಜೀವನಕ್ಕೂ ಅನ್ವಯಿಸುತ್ತಲ್ವಾ? ಕೆಲವೊಂದು ಸಾರಿ ಕೆಲವೊಬ್ಬರು ಎಷ್ಟೇ ಚೆನ್ನಾಗಿದ್ರು, ಶ್ರೀಮಂತರಾಗಿದ್ರು, ಸಾಧಾರಣ ಜೀವನವನ್ನು ಬಯಸಿ ಅದರಲ್ಲೇ ತೃಪ್ತಿಯಾಗಿರಬೇಕು ಅಂತೇಳಿ ಅಂತ ಇಷ್ಟಪಡ್ತಾ ಇರ್ತಾರೆ. ಆ ಇರೋದ್ರಲ್ಲೇ ಅಂದರೆ ಆ ಶ್ರೀಮಂತಿಕೆ ಆಡಂಬರವನ್ನು ತೋರಿಸ್ಕೊಳ್ಳೋದಕ್ಕೆ ಕೆಲವರು ಇಷ್ಟಪಡಲ್ಲ, ಸಾಧಾರಣ ಜೀವನ ಮಾಡ್ತಾ ಇರ್ತಾರೆ. ಹೀಗೆ ಉದಾಹರಣೆಗೆ ಸುಧಾಮೂರ್ತಿ ಅಮ್ಮನ ನೋಡಿ ಅಲ್ವಾ, ಎಷ್ಟೊಂದು ಜನ ಆ ಥರದವರು ನಮ್ಮ ಸಮಾಜದಲ್ಲಿ ಸಿಗ್ತಾರೆ. ಅವರೊಬ್ಬರೇ ಅಂತಲ್ಲ, ಎಷ್ಟೊಂದು ಜನ. ಆದರೆ ಸರಳತೆಯಲ್ಲಿ ಸರಳತೆ ಆ ಸುಧಾಮೂರ್ತಿ ಅಮ್ಮನವರು. ಕೆಲವೊಂದು ವಸ್ತುಗಳು ಅಷ್ಟೇ, ಅವು ಎಷ್ಟೇ ಬೆಲೆಯನ್ನು ಹೊಂದಿದ್ರೂ ಸ್ಥಳಗಳ ಮೇಲೆ ಡಿಪೆಂಡ್ ಆಗಿರುತ್ತೆ, ಸ್ಥಳಕ್ಕೆ ತಕ್ಕಂತೆ ಅದರ ಬೆಲೆ ಇರುತ್ತೆ. ಹಾಗೆಯೇ ಕೆಲವೊಂದು ವಸ್ತುಗಳು ಇನ್ನೂ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಯಾವ ಸ್ಥಳದಲ್ಲಿದ್ದರೂ ಅದರ ಬೆಲೆ ಕಡಿಮೆ ಆಗಲ್ಲ. ಏನಂತೀರ ಅಲ್ವಾ? ಹೇಗಿತ್ತು ಫ್ರೆಂಡ್ಸ್ ಪುಟಾಣಿ ಸ್ಟೋರಿ? ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ಪ್ರಶ್ನೋತ್ತರಗಳ ಮಧ್ಯ ಮಧ್ಯದಲ್ಲಿ ಬೋರ್ ಆಗಬಾರ್ದು ಅಂತ ನನ್ನ ಚಂದಾದಾರ ನನಗೆ ನನಗೆ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥವರಿಗೆ ಇದನ್ನು ನಾನು ಒಂದೊಂದು ಪುಟ್ಟ ಪುಟ್ಟ ಸ್ಟೋರಿಗಳನ್ನು ಈ ರೀತಿ ಮಧ್ಯೆ ಮಧ್ಯೆ ಹಾಕ್ತಾ ಇರ್ತೀನಿ. ಇಷ್ಟು ಸಮಯವನ್ನು ಕೊಟ್ಟು ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ವಿಚಾರಗಳೊಂದಿಗೆ ಭೇಟಿಯಾಗೋಣ. ಪ್ರಶ್ನೋತ್ತರಗಳ ವಿಳಿ ವಿಡಿಯೋಗಳು ಪ್ರಶ್ನೋತ್ತರಗಳ ವಿಡಿಯೋಗಳು ನಿಮಗೆ ಉಪಯೋಗ ಆಗದೇ ಇದ್ದರೂ ಈ ಸ್ಟೋರಿ ಕೇಳಿ ಯಾರಾದರೂ ನೋಡ್ತಾ ಇದ್ದರೆ ಹೊಸದಾಗಿ ಸಬ್ಸ್ಕ್ರೈಬರ್ ಆದರೆ ಆ ವಿಡಿಯೋಗಳು ಯಾರು ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾರಲ್ಲ ಅವರಿಗೆ ದಯವಿಟ್ಟು ಶೇರ್ ಮಾಡಿ. ನಮಸ್ತೆ, ಇಷ್ಟು ಸಮಯವನ್ನು ಕೊಟ್ಟು ನೋಡಿದ್ದಕ್ಕೆ.